ಇಲ್ಲಲೇ ಇವ ಶಾಂತವ ಕಾಣೋದೇ ಹೇಳಲ್ಲ. ಹ್ಞೂ, ಎಲ್ಲಿ ಹೋಗಳ? ಕೆಲಸ ಗಿಲ್ಸಕ್ಕೆ ಹೋಗಳ ಏನು ಮತ್ತೆ ಕೂಲಿ ಗಿಲಿಗೆ? ಹೇಳೇ ಇಲ್ಲ ಇವತ್ತಾಕ. ಹ್ಞೂ, ಒಂದು ಕಪ್ ಮೊಸರು ಕೊಡ್ತಾಳೆ ಏನಂದ್ರೆ ಈಕಿ ಹಜಾರಿ ಸುಮ್ ಸುಮ್ಮ ಮೊಸರು ಕೇಳಿದ್ರೆ ಕೊಡಲ್ಲ. ಯಾರ ಥರ ಮನೆ ಸುದ್ದಿ ಹೇಳಿದ್ರೆ ಕೊಡ್ತಾಳೆ. ಯಾರು ಹೇಳಮ್ ಸುದ್ದಿ ಈಕಿನ ಮುಂದೆ? ಹಾಂ, ಮೊನ್ನೆ ಆಕೆ ಹೇಳಿಲ್ಲಲ್ಲ ಮಾಲಾ, ಒಂದು ಸುದ್ದಿ ಹೇಳಮ್ ತಡಿ ಅಂದ್ರೆ ಕೊಡ್ತಾಳೆ. ಎಟ್ಟೆ ಅಲ್ಲಿ ಈಕಿನೂ ಆಕಿನೂ ಭಾರಿ ಪೆಟ್ ಆ್ಯಂಡ್ ಫ್ರೆಂಡ್ ಫ್ರೆಂಡರ. ಮತ್ತು ಈಕಿನ ಮುಂದೆ ಆಕಿನ ಸುದ್ದಿ ಹೇಳಿದ್ರೆ ಕೊಡ್ತಾಳೆ ಈಕಿ ಮೊಸರು. ಏ ಶಾಂತಕ್ಕ, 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 ಅದೇ ನಂಗೆ ಮನೆಗ?
ಯಾವಾಗ ಬಂದಾಳೆ ಮುಂಜಾನೆ ಮುಂಜಾನೆ ನನ್ನ ಮನೆಗೆ? ಹ್ಞೂ, ಶಾಂತಕ ಶಾಂತಕ ಅಂತ ಹೇಳಿ ಒದರ್ಕೋತ ಹ್ಮ್ ಹಳೆ ಬಿಡಾಡಿ ಬಿಡಾಡಿ ಈಕೆ ಬಂದಾಳ ಸುಬ್ಬಿ. ಹ್ಮ್ ಈಕೆ ಬಂದ ಅಂದ್ರೆ ಏನಾರ ಕೇಳಕ್ಕೆ ಬಂದಿರ್ತಾಳೆ ಈಕಿ. ಹ್ಮ್, ಸುಮ್ ಸುಮ್ ಕತ್ರ ಬರಲ್ಲ. ಹ್ಮ್ ಬಂದಾಳ ತಡಿ, ಮಾಡ್ತೀನಿ ಈಕಿಗೆ. ಹ್ಮ್ ಏನವಾ ಯವ್ವ, ಯಾಕ ನನ್ನ ಮನೆ ಕಡೆ ಬಂದಿಯಲ್ಲ ಮುಂಜಾನೆ ಮುಂಜಾನೆ ಎದ್ದು ಬಾ.
ಅಯ್ಯ ಶಾಂತಕ್ಕ, ಏನಿಲ್ಲ ನಿನ್ನ ಕೂಡಿ ಹಿಂಗೆ ನನಗೆ ಒಂದು ಸುದ್ದಿ ಗೊತ್ತಾಗಿತ್ತು, ಮತ್ತೆ ನಿನಗೂ ಗೊತ್ತದ ಏನಂತ ಕೇಳಕ್ ಬಂದೆ ನೋಡು ಬಾ ಇವ. ಹ್ಞೂ, ಆಗದೇನು ಮನೆ ಕೆಲಸ ಎಲ್ಲ?
ಹಾ, ಆಗ್ಯದವ ಕೆಲಸ. ಹ್ಮ್ ಕೆಲಸ ಇಡಿ ಜಲ್ದಿ ಆತದನು, ಇನ್ನ ಮನ ಕೆಲಸದ. ಹ್ಮ್ ಹೇಳಿ, ಏನ್ ಬಂದಿದ್ದೆ, ಏನ್ ಸುದ್ದಿ ಹೇಳಕ್ ಬಂದೆ? ಯವ್ವ, ನಿಮ್ಮಲ್ಲಿ ಏನಂತ ಬರೀ ಸುದ್ದಿ ಅದ?
ಅಯ್ಯ ಕೊಡಿ, ದೊಡ್ಡ ಸುದ್ದಿನ ತಂದಿನಿ ಬಾ ನಾನು. ನಿನಗೆ ಗೊತ್ತಿಲ್ಲ ಅನಿಸ್ತದೆ, ನೀನು ಗೊತ್ತಿದ್ರೆ ನೀ ಯಾಕೆ ಸುಮ್ ಕೊಡ್ತಿರ್ತಾನ? ಹ್ಞೂ, ಬಾ ಗೊತ್ತು ಮಾತಾಡಮ್ ನಡಿ.
ಹಾ, ನನಗೆ ಗೊತ್ತಿಲ್ಲ ಸುದ್ದಿ ಎಂತದ ಅಂತಂದೆ ಸುದ್ದಿ. ಬಾ ಬಾ ಬಾ, ಕುಂದ್ರ ಬಾ, ಕೂತು ಮಾತಾಡ ಬಾ ಬಾ ಇಲ್ಲಿ.
ಏ ಶಾಂತವಕ್ಕ, ಸುದ್ದಿ ಹೇಳ್ತೀನಿ ಅಂತ ಮತ್ತೆ ನನಗೆ ಒಂದು ಕಪ್ ಮೊಸರು ಕೊಡ್ಬೇಕು ನೋಡು ಬಾ ನೀನು. ಹಾಂ, ಒಂದು ಜರಾನೇ ಮೊಸರನ್ನ ಮಾಡ್ಬೇಕಂತ ನೀನು ಕೊಡಿ. ಜರ ಊರಿಗೆ ಹೋಗೋದಿತ್ತು, ಅದಕ್ಕೆ ಮೊಸರನ್ನ ಮಾಡ್ಕೊಂಡು ಹೋದ್ರೆ ಆಯ್ತತ್ ಮಾಡೀನಿ. ಅದಕ್ಕೆ ಮೊಸರು ಬೇಕಾಗಿತ್ತು, ಒಂದು ಕಪ್ ಮೊಸರು ಕೊಡ್ತೇನು?
ಅಲ್ಲಲ್ಲ ಸುಬ್ಬಿ, ಹಾ ಇವಾಗ ಗೊತ್ತಾತವ ನೀ ಎದಕ್ಕೆ ಸುದ್ದಿ ಹೇಳಕತ್ತೈತೆ ಹೇಳ್ಕೇಸಿಂದ. ಆ ಅಲ್ಲಲ್ಲೇ ಬಿಡಾಡಿ, ಮೊಸರು ಬೇಕಿತ್ತಂದ್ರ ಮೊಸರು ಬೇಕಾತ ಕೇಳಿ ಡೈರೆಕ್ಟ್ ಆಗಿ. ಆ, ಅದೆಲ್ಲ ಬಿಟ್ಕೇಸಿಂದ ಸುದ್ದಿ ಹೇಳ್ತೀನಿ ಅದು ಹೇಳ್ತೀನಿ ಅಂತ ಹೇಳಿ ಸುಮ್ ಸುಮ್ ನಾಟಕ ಮಾಡ್ತೇನೆ. ಆ.
ಅಯ್ಯ ಇಲ್ಲ ಶಾಂತಕ್ಕ, ಸುದ್ದಿ ಹೇಳ್ತೀನಿ ತಡಿ. ಭಾರಿ ಅಗ್ದಿ ಭಾರಿ ಸುದ್ದಿ ಅದ ಇದು. ಕೇಳ್ದಂದ್ರೆ ಮಾತ್ರ ನೀ ಒಂದು ಕಪ್ಪಲ್ಲ ಎರಡು ಕಪ್ ಮೊಸರು ಕೊಡ್ತೀನಿ ನೋಡು, ಅಂತ ಸುದ್ದಿ ಅದ.
ಅಯ್ಯ ಆತ್ ಹೇಳು, ಕೊಡ್ತೀನಂತ. ಹ್ಮ್, ಮೊಸರಲ್ಲ ಕೊಡ್ತೀನಿ ತಗೋ. ಹ್ಮ್, ಏನಂತ ಮೊದ್ಲು ಸುದ್ದಿ ಹೇಳಿ ನೀನು, ಅಂತದೇನ್ ಸುದ್ದಿ ಇಟ್ಟಿದಿ ಹೇಳು.
ಈಗ ಬಾ, ನಾ ಹೇಳ್ತೀನಿ, ಮತ್ತೆ ನಾ ಹೇಳಿನಂತ ಹೇಳಿ ನೀ ಯಾರ ಮುಂದೆ ಹೇಳ್ಬೇಡ ನೋಡು ಬಾ, ಮೈಗೆ ಹೇಳಿನ ಮತ್ತೆ. ಆಮೇಲೆ ಏನಂತಾರಲ್ಲ, ನನ್ನ ಜೊತೆ ಜಗಳಕ್ಕೆ ಬರ್ತಾರೆ ಅವರೆಲ್ಲರೂ ಏನು.
ಯಾ ಆತ್ ತಗೋ, ಹೇಳಂಗಿಲ್ಲ. ಹ್ಮ್, ಎರ್ತನ ಮಾಡ್ತೀವಿ ಒಂದ್ ಸುದ್ದಿ ಹೇಳಾಕ, ಹೇಳು.
ಯವ್ವ, ಇದು ಸುದ್ದಿ ಬೇರೆ ಯಾರ್ದು ಅಲ್ಲ ಯವ್ವ, ನಿನ್ಗೆ ಹೇಳ್ತಾಳಲ್ಲಕಿ ಹ್ಞೂ ಜಯವ್ವ, ಜಯವನ್ ಸುದ್ದಿನೇ ಇದು. ಹ್ಞೂ, ಆಕಿ ಜಯವನ್ ಗಂಡನಲ್ಲ, ಆ ಜಯವನ್ ಗಂಡ ಏನದಂದ್ರ ಆಕಿ ಸವಿತಾನ್ ಜೋಡಿ ಅನ್ನತ್ ನೋಡಿ ನಿನ್ನ ಕೂಡಿ. ಹ್ಞೂ.
ಏ ಯವ್ವ, ಅಲ್ಲಲ್ಲೇ ಹಡ್ಸು, ಯಾರ್ ಸುದ್ದಿ ಹೇಳತ್ತೀನಿ? ಹಾ, ಸವಿತಾಂದು? ಏ ಯವ್ವ, ನನ್ ಕತೆ ಹಣೆಬಾರ. ಅಲ್ಲ, ಆಕಿನ ಗಂಡ ಆ, ಸವಿತಾನ್ ಜೊತೆ ಆನತ್ತ? ಹಾ, ಜಯನ ಗಂಡ. ಏ ಯವ್ವ, ನಾ ಹೆಂಗ್ ಮಾಡ್ಲಿ ತಾಯಿ, ಗೊತ್ತಿಲ್ಲ ಏನ್ ಮತ್ತೆ ಜಯವಾಗ?
ಯಾ ಪಾಪಕ್ಕಿ ಜಯಾಗ ಏನೂ ಗೊತ್ತಿಲ್ಲ ತಾನೇ ನಾವು ಇದು. ಹ್ಞೂ, ಆಕಿ ಸವಿತಾಳಲ್ಲ, ಸವಿತಾನ್ ಮನೆ ಬಾಜು ಕಾಳು ನೋಡಕಿ. ಹ್ಞೂ, ಗಿರ್ಜವ್ವ ಗಿರ್ಜವ್ವ ಹೇಳ್ದಳ ನನಗೆ, ಈಕಿನ ಗಂಡ ಆಕಿನ ಮನೆಗೆ ಹೋತಾನಂತೆ ಯಾವಾಗಲೂ. ಮತ್ತೇನದಂದ್ರ ಎಲ್ಲೆಲ್ಲೇ ಹೋತಾರತ್ತ ಯವ್ವ ಸಿನಿಮಾ ನೋಡಕ್ಕೆ, ಅದಕ್ಕೆ ಇದಕ್ಕೆ ಹೋತಾರತ್ತ. ಈಕಿ ಒಂದಿನ ಕಲ್ಬುರ್ಗಿ ಹೋಗಿದ್ಲತ್ತ. ಕಲ್ಬುರ್ಗಿಯಾಗ ಏನದಂದ್ರ ಸಿನಿಮಾ ಟಾಕೀಸ್ ಮುಂದೆ ಇಬ್ಬರು ನಿಂತಿರತ್ತ. ಅವಾಗ ಗೊತ್ತಾಗ್ಯದ ಈಕಿಗೂ. ಆಕಿ ಯಾರ ಮುಂದೆ ಹೇಳಿಲ್ಲ ನೋಡು, ನನ್ನ ಮುಂದೆ ಬಂದು ಹೇಳಿಲ್ಲ. ನಾ ಪಾಪ ನಿನ್ನ ಗೆಳತೆಲ್ಲ ಮತ್ತು ಅದಕ್ಕೆ ಅಂತ ಹೇಳಿ ನಿನಗೆ ಹೇಳತ್ತೀನಿ ಯವ್ವ. ಮತ್ತು ನಾ ಹೇಳಿನ ಅಂತ ಹೇಳ್ಬೇಡವ, ಈಗ ಹೇಳಿ ನೋಡು ಮತ್ತೆ.
ಏ ಯವ್ವ, ನಾ ಯಾಕೆ ಹೇಳಕ್ ಹೋಗ್ ಹೋಗು. ಹ್ಮ್, ಅಲ್ಲ, ಆ, ಜಯವ ಎತ್ತರ ದಿಮಾಕಿಸ್ತಿಲ್ಲ ಯವ್ವ. ಹ್ಞೂ ನನ್ನ ಗಂಡ ಹಂಗನ, ನನ್ನ ಗಂಡ ಹಿಂಗನ ಅಂತ ಹೇಳ್ಕೇಸಿಂದ ನನ್ನ ಜೊತೆನೇ ಏ ಸಲ ಜಗಳ ಮಾಡ್ಯಾಳ. ನನ್ನ ಗಂಡ ಹಂಗನ, ನನ್ನ ಗಂಡ ಹಿಂಗನ, ಹ್ಞೂ ನನ್ನ ಗಂಡ ಯಾರಿಗೂ ನೋಡಲ್ಲ ಏನಿಲ್ಲ, ನಾ ಹೇಳಿದ್ ಕೇಳ್ತಾನ ಅಂತ ಹೇಳಿ ಏಟ್ ದಿಮಾಕ್ ಮಾಡ್ತಿದ್ದಲ್ಲ. ಹಾಂ ಅಗ್ಗದ್ರಂಡಿ ನಾ ಏ ಸಲ ಹೇಳಿ ನಕ್ಕಿಗೆ, ಹ್ಞೂ ಇಲ್ಲಲೇ ನಿನ್ನ ಗಂಡ ನೋಡ್ಲೆ, ನಿನ್ನ ಗಂಡ ನಿನ್ನ ಜೋಡಿ ಬರೀ ಜಗಳ ಆಡ್ತಾನ ಅಂತ ಹೇಳ್ತೀವಿ, ಯಾಕೆ ಜಗಳ ಆಡ್ತಾನ ನೋಡ್ಲೆ ನೋಡ್ಲೆ ಅಂತ ಏ ಸಲ ಹೇಳಿ ನಾನು. ಅಂದ್ರೆ ಎಷ್ಟು ದಿಮಾಕ್ ಮಾಡಿದ್ಲ ಅವಾಗ. ಈಗ ನೋಡವ, ಈಗ ಈಗ ಗೊತ್ತಾಯ್ತು ನೋಡ ನನಗೆ ಯಾಕೆ ಆಕಿನ್ ಜೋಡಿ ಜಗಳ ಮಾಡ್ತಿದ್ದ ಆಕಿನ ಗಂಡ ಅಂತ ಹೇಳ್ಕೇಸಿಂದ. ಹಾಂ ಇರು ಮಾಡ್ತೀನಿ ತಡಿ, ನಾ ಹೋಗ್ತೀನಿ ಇವತ್ತ ಆಕಿನ ಮನೆಗೆ ಹೋಗಿ ಹೇಳ್ತೀನಿ ಈ ವಿಷಯ, ಅವಾಗ ಗೊತ್ತಾತದ.
ಏಯವ್ವ ನೀ ಏನವ್ವ ಯವ್ವ, ನಾ ಸುಮ್ಮನೆ ಹೇಳಿದ ಅನ್ಸ್ತದವ ನಿನ್ನ ಮುಂದೆ. ನೀ ಯಾಕೆ ಮುಂದೆ ಹೋಗಿ ಹೇಳ್ತಿದ್ದಿ, ಮತ್ತೆ ಯಾರು ಹೇಳ್ಯಾರಂದ್ರೆ ನನ್ನ ಹೆಸರು ಹಂಗಿದ್ದೇವ ಯವ್ವ. ಮತ್ತೇನೋ ಅಂತಾರಲ್ಲ, ನನ್ನ ಮನೆ ಮುಂದೆ ಬರ್ತಾಳೆ ಆಕಿ ಜಗಳ ಮಾಡ್ಲಕ್ಕ.
ಇಲ್ಲ ತಗಿ, ನಿನ್ನ ಹೆಸರಾಗಿ ಹೇಳಕ್ ಹೋಗಂడి, ಹಿಂಗೆ ಯಾರೋ ಹೇಳಾರ ಅಂತ ಹೇಳ್ತೀನಿ ತಗೋ. ಹ್ಞೂ ಹೇಳ್ತೀನಿ ನೋಡ ಮತ್ತೆ ಏನು ಮಾಡ್ತಾ ಅಂತ ಹೇಳ್ಕೇಸಿಂದ.
ಯವ್ವ ನೀ ಏನಾರ ಮಾಡ್ಕೊ, ಏನಾರ ಬಿಟ್ಕೋ ಯವ್ವ, ಯವ್ವ ನನಗೇನು ಹೇಳಕ್ ಹೋಗ್ಬೇಡ. ಈಗ ಒಂದು ಕಪ್ ಮೊಸರು ಕೊಡ ನಾವು ಇದು.
ಅಯ್ಯ ಮೊಸರು ಖಾಲಿ ಆಗ್ಯದ ನೀನು ಇವತ್ತ? ನಾಳೆ ಕೊಡ್ತೀನಿ ತಗೋ.
ಏವ ಈಗಾರ ಕೊಡ್ತೀನಂತಂದು ಈಗ ನೋಡಿದ್ರೆ ಕೊಡಲ್ಲ ಅಂತಿಲ್ಲ ಯವ್ವ ತಾಯಿ, ಎಂತಕ್ಕಿದೆ ಯವ್ವ ನೀನು?
ಯಾ ಬೋಳಿ, ಮೊಸರು ಇಲ್ಲ ಅಂದ್ರೆ ಎಲ್ಲಿ ತರಲಿ? ಮುಂಜಾನೆ ಬರ್ಬೇಕು ಕೊಡ್ತೀನಿ. ಈಗ ಹತ್ತಕ್ಕೆ ಬಂದ್ ಕೇಸಿನ ಮೊಸರು ಕೊಡಂದ್ರೆ ಎಲ್ಲಿಂದ ಕೊಡ್ಲಿ? ಏನ ನಾನು ಅಂಗಡಿ ಗಿಂಗಡಿ ಇಟ್ಟಿ ನಾನು? ಹಾಂ ಪ್ಯಾಕೆಟ್ ಹಾಕಿ ಹಾಕಿ ಕೊಡ್ಲಾಕ್ ನಿನಗ?
ಮತ್ತೆ ಕೊಡ್ತೀನಂತಂದಲ್ಲ ಯವ್ವ, ಸುದ್ದಿ ಕೇಳ್ತಾನೆ ಕೊಡ್ತೀನಂತ ಈಗ ನೋಡಿದ್ರೆ ಕೊಡಲ್ಲ ಅಂತ ಹೇಳ್ತಿದ್ದಿ. ಎಟ್ರ ಹಂಡಿದೆ ಯವ್ವ ನೀ ಮನುಷ್ಯಾಳು.
ಆ ಬೋಳಿ, ನೀ ಏನು ಸುಮ್ ಸುಮ್ಮನೆ ಹೇಳಿ ಸುದ್ದಿ ಮೊಸರು ಕೊಡ್ತೀನಿ ಅಂತ ಅಂದಿದ್ದಕ್ಕೆ ಹೇಳಿದಿ, ಇಲ್ಲಾಂದ್ರೆ ನೀ ಹೇಳ್ತಿದ್ದೇನು ಸುಬ್ಬಿ ಅಲ್ಲ ಸುಬ್ಬಿ ಒಯ್ದು.
ನೀ ಕೊಡಲ್ಲ ಅಂದಿದ್ರೆ ನಾ ಸುದ್ದಿನ ಹೇಳಕೋತಿದ್ದಿಲ್ಲ ಯವ್ವ. ಹಾಂ ಸುದ್ದಿ ಕೇಳ್ಕೊಂಡ್ಕೆ ಈಗ ನೋಡಿ ಮೊಸರು ಕೊಡಲತ್ತಿ, ಎಟ್ರ ಬೆರಕಿದಿ ಯವ್ವ ತಾಯಿ. ಹಾಂ ಭಾರಿ ಬೆರಕಿದಿ ತಗೋ. ಹ್ಞೂ ಆಕಿ ಜಯವನ್ ಗಂಡ ಮಾಡೋದೆ ನಿನ್ ಗಂಡ ಮಾಡ್ಬೇಕಾಗಿತ್ತು ನೋಡುವ, ಭಾಳ ಖುಷಿ ಆತಿತ್ತು ನನಗತ್ರ.
ತಲೆ ಹಡಸು, ಮೊಸರು ಕೊಟ್ಟಿಲ್ಲ ಕೇಸಿಂದ ಹೆಂಗಾರ ಮಾತಾಡ್ತೇನು? ಆ ನನ್ನ ಗಂಡ ಯಾಕಂತ ಕೆಲಸ ಮಾಡ್ತಾನೆ? ನನ್ನ ಗಂಡ ನಾ ಹಾಗೆ ಗೆರಿ ದಾಟಂಗಿಲ್ಲ, ಗೊತ್ತದಿಲ್ಲ ನನಗ. ಒಂದಾನೆ ಬಂದ ಇಲ್ಲಿ ಬೋಳಿ ಹೇಳಾಕ ನಾನು ನಡಿ ಮುಚ್ಕೊಂಡು ನಡಿ, ಯಾವ ಮೊಸರು ಕೊಡಲ್ಲ ಹಾಲು ಕೊಡಲ್ಲ. ಇನ್ನೊಂದ್ಸಲ ನನ್ನ ಮನೆ ಕಡೆ ಬಾ, ನೀನು ಕಾಲೇ ಮುರಿತೀನಿ ನಡಿ.
ಯವ್ವ ಭಾಳ ದಿಮಾಕ್ ಕಿಸಿಬೇಡ ಯವ್ವ. ಆಕೆ ಜಯವನು ಹಂಗೆ ಅಂತಿದ್ಲು, ಈಗ ನೋಡಾಕಿನ ಗಂಡ ಹೆಂಗೆ ಬೇರೆದಕ್ಕೆ ನಿಂದೋಗನ, ನಿನ್ನ ಗಂಡನ ಹೋತಂತಡಿ ಒಂದಿನ ಹಿಂಗೆ ಮಾಡ್ಕೋತಿರು ನೀ.
ಅಲ್ಲ ಹಡಸು, ಎತ್ತರ ಇದ್ದಿರ್ಬೇಕು ನಿನಗ. ನನ್ನ ಮುಂದೆ ಕೂತು ನನ್ನ ಮನೆ ಮುಂದೆ ಬಂದು ನನ್ನ ಮುಂದೆ ನನ್ನ ಮುಂದೆ ಕೂತು ಕೇಸಿಂದ ನನ್ನ ಗಂಡ ಹಂಗೆ ಮಾಡ್ತಾನೆ ಅಂತ ಹೇಳ್ತೀನಿ ನೀನು. ಆ ನೀನು ನೋಡಿ ಬಂದು ನನ್ನ ಗಂಡ ಏನಾರ? ಹಾ
ಯವ್ವ ಇಷ್ಟು ದಿನ ಹೇಳ್ಬಾರ್ದು ಹೇಳ್ಬಾರ್ದು ಬಿಟ್ಟಿದ್ದ, ಈಗ ಹೇಳಕತ್ತೀನಿ ಕೇಳು. ನಿನ್ ಗಂಡೇನು ಭಾಳ ದೊಡ್ಡ ಸಾಚ ಇಲ್ಲವ ಏನು? ಆಕೆ ಜಯವನ್ ಗಂಡ ಒಬ್ಬಕಿನ ಜೊತೆ ನಾನು ನಿನ್ನ ಗಂಡ ಅದು ಎಷ್ಟು ಮಂದಿ ಜೋಡಿ ಹೋಗಿ ನೋಡ್ಕೋ, ಜರ ಕೇಳ್ಕೊ. ಬಂದಾಳ ಇಲ್ಲಿ ಬೋಳಿ ಹೇಳಾಕ ನನ್ನ ಮುಂದೆ. ಆಗ ಹೋಗು, ನಿನ್ನ ಮನೆಗೆ ಯಾಕೆ ಬರ್ತಾಳ, ಅಂಗಡಿಯಾಗ ಹತ್ತು ರೂಪಾಯಿ ಕೊಟ್ಟರು ಮೊಸರು ಕೊಡ್ತಾರೆ, ಭಾಳ ದಿಮಾಕ್ ಮಾಡ್ತಾಳೆ ಇಲ್ಲೇ ಭಾರಿ. ಏನೋ ಒಂದು ಆಜು ಬಾಜು ದೊರತೆ ಕೇಳಕ್ ಬಂದೀನಿ, ನೀ ಏನು ನನ್ನ ಮನೆ ಮುಂದೆ ಬಂದೇ ಇಲ್ಲ ನೋಡು, ನಮ್ಮ ಗಿಡದಂದು ಎಷ್ಟು ಸಲ ಕರ್ಬೆ ಹರ್ಕೊಂಡು ಹೋಗಿದ್ದು ಹಿಂಗೆ ಅಂದಿನಿ ನಾನು ನಿನಗೆ ಹೇಳಕ್ ಬಂದಾಳ ಹೇಳಕ್ ನೋಡ್ಕೊ ಹೋಗು. ಹ್ಞೂ ನಿನ್ನ ಗಂಡಂದು ಊರು ಊರು ಮಂದಿಗೆ ಗೊತ್ತ ಸುದ್ದಿ, ನಿನಗೆ ಗೊತ್ತಿಲ್ಲ ಅಂದ್ರೆ ನಾ ಏನು ಮಾಡಿ?
ಏನು ಗೊತ್ತದಲ್ಲ ನಿನಗೆ ನನ್ನ ಗಂಡನ ಸುದ್ದಿ? ಹಾ ಸುಮ್ ಸುಮ್ಮನೆ ನನ್ನ ಗಂಡನ ಇಲ್ಲಾರ್ದೆ ನಾನು ಹೇಳಕ್ ಬಂದೆ ಅಂದ್ರೆ ನಾನು ಆಯ್ತು ತಲೆನೇ ಬೋಳಿಸ್ತೀನಿ, ನಂಗೆ ಗೊತ್ತದಿಲ್ಲ ನಿನಗೆ. ಹಾ ಏನಕ್ಕೆ ಮಾಡಿ ನನ್ನ ಗಂಡ ಅಂದ್ರೆ ಪಾಪ. ಹಾ ನಾ ಅಂದ್ರ ನನ್ನ ಗಂಡಗ ಎಷ್ಟು ಇಷ್ಟ ಗೊತ್ತದ? ಹಾ ನಾನು ಬಿಟ್ಟು ಒಂದು ನಿಮಿಷ ಇರಂಗಿಲ್ಲ ನನ್ನ ಗಂಡ. ಹ್ಞೂ ನಾ ಹೇಳಿದ್ದು ಒಂದಿಲ್ಲ ನಂಗಿಲ್ಲ ನನ್ನ ಗಂಡ. ಹೇಳಕ್ ಬಂದಾಳ ಇಲ್ಲಿ ಇನ್ನಂಗ ಮನೆ ಮನೆ ಬೇಡ್ತೀನಂಗಿಲ್ಲ, ಹೋಗ ನೀನು ಹೋಗು.
ಯಾ ಹೋಗ್ತೀನಿ ತಗೋ, ಒಂದಲ್ಲ ಒಂದಿನ ನಿನಗೂ ಗೊತ್ತಾತ ನಿನ್ನ ಗಂಡ ಎಂತವ ಅಂತ ಹೇಳ್ಕೇಸಿಂದ ಅವಾಗ ಬರಕತ್ತೈತೆ ನನ್ನ ಮುಂದೆ ಹೇಳಕ.
ಅದು ಗಂಡರು ಒಂದಿಟ್ಟು ಮೊಸರು ಕೊಟ್ಟಿಲ್ಲ ಅಂದ ಎಷ್ಟು ಮಾತಾಡ್ತಾರೆ ನೋಡು. ಹಾ ಮೊಸರು ಕೊಟ್ಟಿಲ್ಲ ಅಂತ ಹೇಳ್ಕೇಸಿಂದ ನನ್ನ ಗಂಡ ಚಲೋ ಇಲ್ಲ ಅಂತ ಹೇಳ್ತಾಳಿಕಿ ಸುಬ್ಬಿ. ತನ್ನ ಗಂಡ ಭಾಳ ಚಲೋ ಅನ, ನಾ ಏನು ಗೊತ್ತೇ ಇಲ್ಲ ನೋಡು. ಹಾ ತನಗ ಆಕಿನ ಗಂಡ ಯಾರ ಜೋಡಿ ತಿರುಗ್ತಾನ, ಏನೇನ್ ಮಾಡ್ತಾನ ಎಲ್ಲ ಗೊತ್ತದ. ಹೋಲ್ ಬಿಡತ್ತೆ ಬಿಟ್ಟಿನ ನನ್ನ ಗಂಡ ಹೇಳಕ್ ಬರ್ತಾಳೆ ಇಲ್ಲಿ. ಹಡ್ಸೋಲ್ಲ ಹಡ್ಸು. ಅರೇ ಶಾಂತಂದು ಅಕ್ಕ, ಕ್ಯಾಗೆ ಆಯ್ತು ಅಕ್ಕ?
ಯಾಕೆ ನೀವು ಸಿಟ್ಟಿಗೆ ಆಗಿರಿ?
ಹ್ಮ್ ಆಗಿನವ ಸಿಟ್ಟು. ಹ್ಮ್ ಮಾಡಕ್ ಕೆಲಸ ನೋಡು, ಮತ್ತ ಅದಕ್ಕೆ ಸಿಟ್ಟು ಮಾಡ್ಕೊಂಡು ನಿಂತೀನಿ. ಹ್ಮ್ ಹಡ್ಸುರಂಡಾರು ಒಂದಿಟ್ಟು ಮೊಸರು ಕೊಟ್ಟಿಲ್ಲ ಅಂತ ಹೇಳಿ ಮನಿ ಮುರೆ ಕೆಲಸ ಮಾಡ್ತಾರೆ ಇವರು.
ಅರೇ ಐಸಾ ಕ್ಯಾ, ಯಾರು ಮಾಡಿದ್ದು ಅಂತ ಕೆಲಸ? ಏನಂದ್ರು ನಿಮಗೆ? ನೀವು ಯಾಕೆ ಇಷ್ಟು ಬೇಜಾರಿಗೆ ಆಗಿರಿ?
ಅಲ್ಲ ಬೇಗಮ್ಮ, ಆಕಿ ಬಂದ ಆಕಿ ಸುಬ್ಬಿ ಸುಬ್ಬವ, ಆ ಕಡೆ ಮನೆ ಸುಬ್ಬವ, ಒಂದ್ ಕಪ್ ಮೊಸರು ಕೊಡಂದಳು. ಆಯ್ತು ಇದ್ರ ಕೊಡ್ತೀನಿ ಅಂತ ಹೇಳಿನವ, ಇದ್ರ ಕೊಡ್ತೀನಿ ಅಂದಿನಿ. ಆಮೇಲೆ ನೋಡಿದ್ರೆ ಮೊಸರಿಲ್ಲವ, ಮೊಸರಿಲ್ಲ ಅಂತ ಹೇಳಿನಿ. ಮೊಸರಿಲ್ಲ ಅಂದಿದ್ದಕ್ಕ ಹಗುರಂಡಿ ನನ್ನ ಗಂಡ ಚಲೋ ಇಲ್ಲತ್ತ, ನನ್ನ ಗಂಡ ಯಾವಾಗಿನ ಜೋಡಿ ನಾನಂತ ಹೇಳ್ತಾ ನೋಡ ನೀನು. ಹಾ ಏನ್ ಮಾಡಕ್ಕಿಂತ ರಂಡನಿಗೆ ಇಂಥವ್ರೇ ಇಲ್ಲ ಮನೆ ಮುರೆಯರು.
ಯಾ ಅಲ್ಲ, ಐಸಾ ಬಾತ್ ಕರ್ತೆ ಕ್ಯಾ ಓ ಚೋಕ್ರಿ? ಅರೆ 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 ಅರೆ, ನಮ್ದಕ್ಕೆ ಗೊತ್ತಿರಲಿಲ್ಲ ಬಿಡಿಯಪ್ಪ. ಹಾಂ, ಅಲ್ಲ ಮೊಸರಿಗೆ ಕೊಟ್ಟಿಲ್ಲ ಅಂತ ಹಾಗೆ ಮಾತಾಡೋದ? ಅಯ್ಯೋ ದೇವ್ರೆ, ಭಾರಿ ಆಯ್ತು ಬಿಡು. ಅಲ್ಲ ಮೊಸರು ಕೊಟ್ಟಿಲ್ಲ ಅಂತಂದ್ರೆ ಏನಾಯ್ತು? ಹಾಂ, ಚುಪ್ಕೆ ಇರೋದಲ್ಲ, ಇಂಥವೆಲ್ಲ ಯಾಕೆ ಹೇಳ್ಬೇಕು ಸುಮ್ಮ ಸುಮ್ಮನೆ? ನಮ್ದಕ್ಕೆ ಗೊತ್ತಲ್ಲ ನಿಮ್ದಕ್ಕೆ ಗಂಡ ಹೆಂಗೆ ಇದ್ದಾರೆ ಅಂತ, ನಾವು ಬಾಜಿಗೆ ಇದೀವಲ್ಲ, ನಮಗೆ ಗೊತ್ತಿರುತ್ತೆ ಬಿಡಿ. ಹ್ಞೂ, ನೀವು ಯಾಕೆ ಸಿಟ್ಟಾಗ್ತೀರಾ?
ಹಾ ಅದೇ ಅಂತೀನಿ ನಾನು. ಅಲ್ಲ ನನ್ನ ಗಂಡ ದೇವರಂತ ಮನುಷ್ಯನ ಪಾಪ, ಒಬ್ಬರಿಗೆ ಕಣ್ಣೆತ್ ನೋಡಂಗಿಲ್ಲ. ಈಗ ಬಂದ್ ಕೇಸಿಂದ ಇಂಥವೆಲ್ಲ ಹೇಳ್ತಾ ಮತ್ತೆ ಹೆಂಗಾಲಿಕ್ಕಿಲ್ಲ ನನಗೆ ಹೇಳಿ ನೋಡ.
ಅರೇ ಇರ್ಲಿ ಬಿಡಿ, ಯಾಕೆ ಸಿಟ್ಟಾಗ್ತೀರಾ? ಹ್ಞೂ ಹೌದು, ಏನೋ ವಾಸನೆಗೆ ಬಂಟದಲ್ಲ.
ಏ ಅವ್ವ, ಬಲಿ ಮೇಲೆ ಅನ್ನ ಇಟ್ಟೀನಿ, ಅನ್ನ ಒತ್ತು ಹೋಯ್ತವ. ಇರಾ ಬೇಗ ಮೇರು, ಇಲ್ಲ ಕುಂದ್ರು ಬರ್ತೀನಿ ಜರ ಹೋಗಿ.
ಆಯ್ತು ಆಯ್ತು, ಬೇಗ ಹೋಗಿ ಹೋಗಿ. ಅಲ್ಲ, ಇದು ಶಾಂತಕ್ಕೆ ಅಕ್ಕಗೆ ಗಂಡಗೆ ನಮ್ದಕ್ಕೆ ಎಲ್ಲ ಗೊತ್ತು. ಈಕಿನ ಗಂಡ ಬೇರೆಯವ್ರ ಜೊತೆ ಇದ್ದಾನೆ, ಆದರೆ ಈಕಿನ ಮುಂದೆ ಹೆಂಗೆ ಹೇಳೋದು? ಸುಮ್ಮನೆ ಜಗಳ ಗಂಟಿದ್ದಾಳೆ ಅಂತ ನಾನು ಸುಮ್ಮನೆ ಇದ್ದೀನಿ. ಆ ಸುಬ್ಬಿಗೆ ಯಾಕೆ ಬೇಕಾಗಿತ್ತು ಹೇಳೋದು? ಹಾಂ, ಹೇಳ್ಬಿಟ್ಟು ಒಡಿಸ್ಕೊಳ್ಳೋದು. ಅಯ್ಯೋ ದೇವ್ರೆ, ಅಯ್ಯೋ ಅಯ್ಯೋ ಅಯ್ಯೋ. ಹಾಂ, ಈಕಿನ ಮುಂದೆ ಹೇಳಿದ್ರೆ ಈಕಿ ನಂಬಕ್ಕಿಲ್ಲ. ಈಕಿಗೆ ತೋರಿಸ್ಬೇಕು ಒಂದ್ಸರ್ತಿ ಈಕಿನ ಗಂಡ ಹೆಂಗಿದ್ದಾನೆ ಅಂತ, ಆವಾಗ ಗೊತ್ತಾಗೋದು. ಹ್ಞೂ, ಸುಮ್ ಸುಮ್ಕೆ ಹೇಳಿದ್ರೆ ಯಾರಾದರೂ ನಂಬ್ತಾರ? ಯಾರೂ ನಂಬಲ್ಲ.
ಏ ಅವ್ವ, ಮೊದಲು ಈ ವಿಷಯ ತಗೊಂಡು ಹೋಗಿ ಮೊದಲು ಈ ಸುದ್ದಿ ಹೇಳ್ಬೇಕು ಯವ್ವ ಶಾಂತಕ್ಕಗ. ಪಾಪ ಶಾಂತಕ್ಕಗ ಎಟ್ಟ ಅನ್ಯಾಯ ಅಲ್ಲತ್ತದ. ಹಾ ಈಕಿನ ಗಂಡ ನೋಡಿದ್ರ ಯಾವಾಗಿನ ಜೊತೆನೇ ತಿರುಗ್ಲತ್ತಾನಲ್ಲಿ. ಹಾ ಈಕಿ ನೋಡಿದ್ರ ನನ್ನ ಗಂಡ ಅಂತಾವ ಇಂತಾವ ಅಂತ ಹೇಳಿ ಮನೆ ಕೂತ ಹೇಳ್ಬೇಕು ಮೊದಲು ಈಕಿ ಸುದ್ದಿ ಹೇಳ್ಬೇಕು ಈಕಿ.
ಅರೆ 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 ರೂಪಾ, ಕ್ಯಾಗೆ ಆಯ್ತು? ಎದಕ್ಕೆ ನೀವು ಇಷ್ಟಿಗೆ ಓಡ್ತಾ ಇದ್ದೀರಾ?
ಏ ಅವ್ವ ಬೇಗಮ್ಮ, ನಾವೆಲ್ಲ ಸುದ್ದಿ ಆಮೇಲೆ ಹೇಳ್ತೀನಿ. ಮೊದಲು ಗುಣ ಶಾಂತವಕ್ಕಿಲ್ಲ ಹೇಳಿ, ನೀ ಮಧ್ಯ ಜಲ್ದಿ ಹೇಳು. ಶಾಂತವಕ್ಕ, ಏ ಶಾಂತವಕ್ಕ ಬಾರ ಜಲ್ದಿ ಬಾ ಇಲ್ಲಿ.
ಅರೆ ಕ್ಯಾಗೆ ಆಯ್ತು ರೂಪಾ, ಯಾಕೆ ಇಷ್ಟು ಜೋರು ಜೋರು ಕೂಗ್ತಾ ಇದ್ದೀರಾ? ಶಾಂತಂಗು ಅಕ್ಕ ಅಡುಗೆ ಮನೆಗೆ ಹೋಗೈತೆ, ಅವ್ರದಕ್ಕೆ ಅನ್ನ ಮಾಡ್ತಾ ಇತ್ತು, ಅನ್ನ ಹೊತ್ತಿಗೆ ಹೋಯ್ತಂತೆ, ಅದಕ್ಕೆ ಹೋಗಿದ್ದಾರೆ, ಬರ್ತಾರೆ ಇರಿ. ಕ್ಯಾಗೆ ಆಯ್ತು?
ಏ ಅವ್ವ ಏನಂತ ಹೇಳ ಯವ್ವ, ಪಾಪ ಶಾಂತವಕ್ಕ ನೋಡಿದ್ರೆ ಆಕಿನ ಗಂಡ ಅಂತಾವ ಇಂತಾವ ಅಂತ ಹೇಳಿ ಕುತ್ತಾಳಿಲಿ. ಆಕಿನ ಗಂಡ ನೋಡಿದ್ರ ಅಲ್ಲಿ ತಿರುಗ್ಲಕತ್ತಾನೆ ಅವ್ವ ಯಾವತ್ತಿನ ಜೊತೆನ. ನಾ ಇವಾಗೆ ನೋಡಿ ಬಂದೆ. ಹ್ಮ್ ಅದಕ್ಕೆ ಬಸ್ನಾಗ ಹೊಂಟಿದ್ರ ಅವರು. ಹ್ಮ್ ಅದಕ್ಕೆ ಶಾಂತವಕ್ಕ ಹೇಳಿದ್ರಾಯ್ತಂತ ಹೇಳಿ ಓಡ್ಕೋತ ಓಡ್ಕೋತ ಬಂದೆ ನೋಡು.
ಅರೆ ಅಲ್ಲ, ನಿಮ್ದುಗೆ भी यही बात करने के आए क्या?
ಆ ಅಂದ್ರೆ ನೀನು ಇದೇ ಮಾತಾಡಕ್ ಬಂದಿದ್ದೆ ಆಕಿನ ಜೋಡಿ?
ಅರೆ ನಮ್ದು भी यही बात करने के ಆಯಾ, ಲೇಕಿನ್ ಕ್ಯಾ ಕರ್ನಾ, ಶಾಂತಂದು ಅಕ್ಕ ಐತಲ್ಲ, ಅದಕ್ಕೆ ಸುಬ್ಬಿಗೆ ಅಕ್ಕ ಇದೆಯಲ್ಲ, ಆ ಸುಬ್ಬಿ ಹೇಳ್ತಂತೆ ನಿಮ್ದು ಗಂಡ ಹಿಂಗೆ ಹಂಗೆ ಅಂತ. ಅದಕ್ಕೆ ಶಾಂತಂದು ಅಕ್ಕ ಆ ಸುಬ್ಬಿಗೆ ಅಕ್ಕಂತಕ್ಕೆ ಹಿಡ್ಕೊಂಡು ಚೆನ್ನಾಗಿ ಜಡ್ದ್ಬಿಟ್ಟು ಕಳಿಸ್ಬಿಟ್ಟಿದೆ. ಅದಕ್ಕೆ ನಾವು ಯಾಕೆ ಹೇಳೋದು ಸುಮ್ಮನೆ ಅಂತ ಸುಮ್ಮನೆ ನಿಂತಿದ್ವಿ ನೋಡಿ.
ಹಾ, ಹಂಗ್ ಮಾಡಿದ್ಲ ಶಾಂತವಕ್ಕ? ಈಕಿಗೇನ್ ಬಂದದ ಯಾವ ಹೋಗೋದು? ಅಲ್ಲ, ತನ್ನ ಗಂಡ ಚಲೋ ಇಲ್ಲ ಅಂತ ಹೇಳಕತ್ರ ತನ್ನ ಗಂಡಗ್ ಚಲೋ ಮಾಡೋದ್ ಬಿಟ್ಟು ಹೇಳ್ದವ್ರಿಗೆ ಹೊಡಿತಾಳ. ಬಲ್ ತಡಿ, ನಾ ಹೇಳ್ತೀನಂತ. ಅದ ಹೆಂಗ್ ಹೊಡಿತಾಳ ನಾನು ನೋಡ್ತೀನಿ. ಅರೇ, ಯಾಕೆ ಬೇಕು ರೂಪ, ಸುಮ್ಮನೆ ಬಿಟ್ಬಿಡಿ. ಹ್ಮ್ ಸುಮ್ಮನೆ ಒಡಸ್ಕೊಳ್ಳೋದು ಯಾಕೆ ಬೇಕು? ಆಕಿನ ಗಂಡ ಆಕಿಂದ ಇಷ್ಟ, ಏನಾದ್ರೂ ಮಾಡ್ಕೊಳ್ಳಿ. ಏ ಬೇಗಮ್ಮ, ಹಂಗ್ ಬಿಟ್ರೆ ಹೆಂಗ? ಹ್ಮ್, ಒಂದೇ ಓಣ್ಯಾಗ ಇರ್ತೀವಿ ಅಂದ್ಮೇಲೆ ಪಾಪ ಒಬ್ರದ್ದು ಒಬ್ರು ಗೊತ್ತಾಗ್ಬೇಕಲ್ಲ. ಹ್ಮ್ ಶಾಂತವಕ್ಕ ಎಲ್ಲಾರ್ದು ಮನೆ ಸುದ್ದಿ ಹೇಳ್ಕೊಂಡ್ ತಿರ್ಗಾಡ್ತಾಳ. ಆಕಿನ ಮನೆ ಸುದ್ದಿ ಆಕಿಗೆ ಗೊತ್ತಾಗ್ಬೇಕಲ್ಲ ಏನ್ ನಡ್ದತ್ ಹೇಳ್ಕಸಿಂದ. ಹಂಗೆ ಬಿಟ್ರೆ ಆಕಿನ ಗಂಡ ಏನೋ ಹಾಳಾಗ್ ಹೋಗಲ್ಲನು? ಇರು, ನಾ ಹೇಳ್ತೀನಿ ತಡಿ. ನೋಡಿ ಫ್ರೆಂಡ್ಸ್, ನಾನು ಬೇಡ ಬೇಡ ಅಂತಿದ್ದೀನಿ, ಆದರೂ ರೂಪ ಹೇಳ್ತೀನಿ ಹೇಳ್ತೀನಿ ಅಂತವಳೆ. ಆ, ಮುಂದೆ ಏನಾಗುತ್ತೆ ಅಂತ ನನಗಂತೂ ಗೊತ್ತಿಲ್ಲ. ನಿಮಗೂ ಗೊತ್ತಾಗ್ಬೇಕಂದ್ರೆ ಮುಂದಿನ ವಿಡಿಯೋ ಬರೋವರೆಗೂ ನೋಡ್ರಿ, ಮುಂದಿನ ವಿಡಿಯೋ ನೋಡ್ರಿ. ಮತ್ತು ನಮ್ಮದು ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿರಿ ಮತ್ತು ಕಮೆಂಟ್ನು ಮಾಡಿರಿ. ನಮ್ಮ ವಿಡಿಯೋಸ್ ನೋಡ್ತಾ ಇರೋದಕ್ಕೆ ತುಂಬ thanks. ಹೀಗೆ ನಮಗೆ ಸಪೋರ್ಟ್ ಮಾಡ್ತಾಯಿರಿ.